ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ naveen ಅವರು ಒಂದು ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಕೇಸುಗಳನ್ನ ಹ್ಯಾಂಡಲ್ ಮಾಡಿದ್ದಾರೆ. ಸೊ ಸಕ್ಸಸ್ ಕೂಡ ಆಗಿದ್ದಾವೆ ಕೇಸುಗಳು ಸುಮಾರು. ಇವತ್ತಿನ ದಿನಗಳಲ್ಲಿ ಸಾಕಷ್ಟು ಕುಟುಂಬಗಳಲ್ಲಿ ಆಸ್ತಿಗೆ ಸಂಬಂಧಪಟ್ಟಂತೆ ದೊಡ್ಡದ ಮಟ್ಟದ್ದು ಗಲಾಟೆಗಳಾಗ್ತವೆ, ಕೋರ್ಟು ಕೇಸು ಹಿಂಗೆಲ್ಲ ಒಂದಷ್ಟು ತುಂಬಾ ಎಕ್ಸ್ಪೆನ್ಸ್ ಆಗ್ತಾಯಿದೆ, ಮತ್ತು ಸಂಬಂಧಗಳು ಕಿತ್ತೋಗಿದ್ದಾವೆ. ಸೊ ಈ ವಿಚಾರಗಳನ್ನ ಈ ಥರದ್ದು ಸುಮಾರು ಕೇಸ್ಗಳು ಹೋಗಿದೆ ಅವ್ರ ಹತ್ರ. ಅದರಲ್ಲಿ ಸಕ್ಸಸ್ ಕೇಸ್ಗಳು ಯಾವುದನ್ನ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೊ ಯಾವುದಾದ್ರೂ ಇದ್ದರೆ ಅವುಗಳನ್ನ ನಮ್ಮ ವೀಕ್ಷಕರ ಮುಂದೆ ತೋರ್ಸೋಣ ಅಂತ ಹೇಳಿದ್ದೀನಿ. ಹಾಗಾಗಿ ಆಯಿತು, ಅದ್ರ ಬಗ್ಗೆ ಮಾತಾಡೋಣ, ಒಂದು ಕೇಸ್ ಅದ್ರ ಬಗ್ಗೆ ಮಾತಾಡ್ಸೋಣ ಅಂತ. ಸೊ naveen ಅವರೇ, ನೀವು ಆಸ್ತಿಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಹತ್ರ ಮ್ಯಾಕ್ಸಿಮಮ್ ಎಷ್ಟು ಕೇಸ್ಗಳು ನೀವು ನಿಮ್ಮ ಹತ್ರ ಬರ್ಬೋದು, ಬಂದಿವೆ?
ನಾವು ಮಿನಿಮಮ್ ಇಲ್ಲ ಅನ್ನೋದು ಎಷ್ಟೋ ಸಾವಿರ ಕೇಸ್ ನೋಡಿದ್ದೀವಿ.
ಹ್ಞೂ
ಅದ್ರಲ್ಲಿ ಬರೀ ಆಸ್ತಿ ವಿಷಯಕ್ಕೋಸ್ಕರನೇ ಹೊಡೆದಾಡ್ತಾ ಇರ್ತಾರೆ. ಅವ್ರ ಮೇಲೆ ಇವ್ರು ಮಾಡೋದು, ಇವ್ರ ಮೇಲೆ ಅವ್ರು ಮಾಡೋದು.
ಆಲ್ಮೋಸ್ಟ್ ಹ್ಞೂ
ಅವರು ಇದೇ ಥರ ಮಾಡ್ಕೊಂಡಿದ್ರೆ ಅವ್ರ ಜೀವನನೇ ಹಾಳಾಗೋಯ್ತದೆ, ಒಬ್ರೂ ಚೆನ್ನಾಗಿರಲ್ಲ, ಅವ್ರಿಗೂ ಲಾಸು.
ಹ್ಞೂ ಸೊ ಇವ್ರಿಗೂ ಲಾಸು ಅವ್ರಿಗೂ ಲಾಸು.
ಹಂಗಾಗಿ ಅನುಕೂಲವಾಗಿ ಅವ್ರವ್ರು ಮಾತಾಡ್ಕೊಂಡು ಸಾಲ್ವ್ ಮಾಡ್ಕೊಂಡ್ರೆ ಓಕೆ, ಮಾಡ್ಕೊಂಡಿಲ್ಲ ಅಂದರೆ ಸುಮ್ಮನೆ ಈ ಎನರ್ಜಿಗಳ್ನ ಮಾಡಿಸ್ಬಿಟ್ಟಿರ್ತಾರೆ.
ಹ್ಞೂ
ಅದು ಈ ಟೈಮಲ್ಲಿ ಹೊಡೆದಿರಲ್ಲ, ಅವ್ರ ಗ್ರಹಗತಿಗಳು ಚೆನ್ನಾಗಿದ್ದರೆ ಹೊಡೆದಿರಲ್ಲ.
ಹ್ಞೂ ಹಾಂ
ಯಾವಾಗ ಗ್ರಹಗತಿಗಳು ಬ್ಯಾಡ್ ಎನರ್ಜಿ ಪ್ರಕೃತಿನ ಬೀಳ್ತಾ ಇರ್ತತೆ, ಆ ಟೈಮಲ್ಲಿ ಇದ್ರ ಸಮೇತ ಬೀಳುತ್ತೆ ಅವ್ರಿಗೆ, ಒನ್ ಟು ಡಬ್ಬಲ್.
ಹಾಂ ಹ್ಞೂ ಓಕೆ.
ಆವಾಗ ಎಫೆಕ್ಟ್ಗಳು ಮನುಷ್ಯನಿಗೆ ಜಾಸ್ತಿ ಹೊಡಿತದೆ.
ಹ್ಞೂ ಹ್ಞೂ
ಅದೇ ಥರ ಒಂದು ಕೇಸು ಮೈಸೂರಲ್ಲಿರೋದು ಸಾಲ್ವ್ ಮಾಡಿಕೊಟ್ಟಿದ್ದೀವಿ, ಇವಾಗ ಅವರೇ ಮಾತಾಡ್ತಾರೆ.
ಮಾತಾಡ್ಬಿಡೋಣ ಅವ್ರ ಜೊತೆ. ಹಾಂ, ನಮಸ್ಕಾರ ಮೇಡಮ್.
ಹಾ ಸರ್ ನಮಸ್ತೆ ಸರ್. ನಮ್ಮ ಗುರುಗಳು ಇದಾರಲ್ಲ, ಅವ್ರು ನನಗೆ ಒಂದ್ ಸುಮಾರು ಒಂದು ಏನು ಆ, ರಾಯರ ಬಗ್ಗೆ ಏನೋ ಒಂದ್ ಸ್ವಲ್ಪ ರೆಡಿ, I mean ಈ ಮಂತ್ರ ಎಲ್ಲ ಹೇಳಕ್ ಹೇಳಿದ್ರು. ಒಂದ್ ಐದ್ ಲಕ್ಷ ಸರಿ ನೀವು ಜಪ ಮಾಡ್ಬೇಕು ಅಂತ ಹೇಳಿದ್ರು.
ಹ್ಞೂ
ಅದಾದ್ಮೇಲೆ ಐದ್ ಲಕ್ಷ ಜಪ ಮಾಡಾದ್ಮೇಲೆ ಮತ್ತೆ ಆಂಜನೇಯ ಸ್ವಾಮಿನ ಪೂಜೆ ಮಾಡ್ಬೇಕು ನೀವು ಅಂತಾನು ಹೇಳಿದ್ರು.
ಹ್ಞೂ
ಅವ್ರ ಪೂಜೆನೂ ಮಾಡಿದ್ವಿ.
ಹ್ಞೂ
ಅದಾದ್ಮೇಲೆ ಅವ್ರು ಹೇಳಿದ್ರು ನೀವು ಶನಿವಾರ ನರಸಿಂಹ ಸ್ವಾಮಿನೂ ಪೂಜೆ ಮಾಡ್ಬೇಕು ಅಂತ.
ಹ್ಞೂ
ಅಷ್ಟೆಲ್ಲಾ ಮಾಡಾದ್ಮೇಲೆ ಗುರುಗಳೇ, ಇದೇ ಒಂದ್ ವರ್ಷದಿಂದ ನಾನು ಝೀರೋ ನಲ್ಲಿದ್ದೆ.
ಹ್ಞೂ
ಇವತ್ತು ರಾಯರ್ ನನ್ನ ಮೇಲ್ ತುಂಬಾ ಮೇಲ್ ಕರ್ಕೊಂಡ್ ಹೋಗಿದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಅವ್ರ ಗುರುಗಳ ದಯೆಯಿಂದನೇ ಸರ್. ಇವತ್ ನಾನ್ ತುಂಬಾ ಚೆನ್ನಾಗಿದ್ದೀನಿ. ನಾನು ತುಂಬಾ ಝೀರೋ ಅಲ್ಲಿ ಇದ್ದವಳು ಇವತ್ತು ನಾನು ಹೀರೋ ತನಕ ಲೆವೆಲ್ಗೆ ಬೆಳ್ಸಿದ್ದಾರೆ ಅಂದ್ರೆ ಅದಕ್ಕೆ ಗುರುಗಳೇ ಸರ್.
ಏನು ಮಾಡ್ಕೊಂಡಿದ್ದೀರಾ ಮೇಡಮ್ ನೀವು?
ಸರ್ ನಂದು ಡಿಗ್ರಿ ಆಗಿದೆ ಸರ್.
ಹ್ಞೂ ಹ್ಞೂ
ನಾನು ಗವರ್ನಮೆಂಟ್ ಎಕ್ಸಾಮ್ಗೆ ಓದ್ತಾ ಇದ್ದೆ.
ಹ್ಞೂ
ಅದಾದ್ಮೇಲೆ ನಮ್ ತಂದೆ ತಾಯಿ ಕೋರ್ಟು ಕೇಸು ಕಚೇರಿ ಅಂತ ಓಡ್ ಓಡಾಡ್ತಾ ಇದ್ರು.
ಹ್ಞೂ ಹ್ಞೂ
ನಾವ್ ಅನ್ಕೊಂಡಿದ್ವಿ ಅಯ್ಯೋ ಅದೆಲ್ಲ ಹಾಗಲ್ಲ ಮಾಡಲ್ಲ ಅಂತ.
ಹ್ಞೂ ಹ್ಞೂ
ಅಂದ್ರೆ ರಾಯರ್ ಕೃ ಕೃಪಾ ಕಟಾಕ್ಷದಿಂದ ನಮ್ಗೆಲ್ಲ ಆಗ್ತಾ ಇದೆ ಸರ್.
ಸೂಪರ್. ಕೋರ್ಟ್ ಕೇಸ್ ಇವಾಗ ಏನು ಆಸ್ತಿದಾ?
ಹಣ ಹಾ ಆಸ್ತಿದು ಸರ್, ಆಸ್ತಿದು
ಎಷ್ಟು ಎಕರೆ ಜಾಗ?
ಸರ್. ಎರಡೂವರೆ ಎಕರೆ ಜಾಗ ಸರ್.
ಹ್ಞೂ ಹ್ಞೂ ಸೊ ಈಗ ಅದ್ರ ಮೇಲೆ ಕೇಸ್ ಯಾರು ಹಾಕಿರೋದು?
ಸರ್ ಈಗ ಅದು ಪ್ರಾಪರ್ಟಿ ಬಂದು ಹೇಗಿದೆ ಅಂದ್ರೆ, ಈಗ ನ- ಆ, ನಿಮ್ಮ ತಂದೆ ತಾಯಿ ಹೆಸರಲ್ಲಿ ಪ್ರಾಪರ್ಟಿ ಇರುತ್ತೆ.
ಹ್ಞೂ ಹ್ಞೂ
ಚಿಕ್ಕ ವಯಸ್ಸಲ್ಲಿ ನಿಮ್ಮ ತಂದೆ ತಾಯಿ ತೀರ್ಕೊಂಡ್ಬಿಟ್ಟಿರ್ತಾರೆ, ನೀವು ಸಂಬಂಧಿಕರು ಮನೇಲಿ ಇರ್ತೀರಾ.
ಓಕೆ.
ಆವಾಗ ಏನ್ ಮಾಡ್ತಾರೆ, ನಮ್ಮ ತನ್- ತ- ತಂದೆನ ಮನೆಯಿಂದ ಆಚೆ ಹಾಕ್ತಾರೆ, ಪ್ರಾಪರ್ಟಿ ಕೊಡ್ಬೇಕಾಗುತ್ತೆ ಅಂತ.
ಹ್ಞೂ ಹ್ಞೂ
ಈ ವಿಚಾರ ನಮ್ ತಂದೆ ತಾಯಿ ಗೊತ್ತಿರ ಅಂದ್ರೆ ನಮ್ ತಂದೆ ಗೊತ್ತಿರಲ್ಲ ಏನಂತ, ಈ ತರ ಪ್ರಾಪರ್ಟಿ ಇದೆ ನ- ನಮ್ಮ ಅಪ್ಪ ಅಮ್ಮನ ಹೆಸರಲ್ಲಿ ಅಂತ.
ಹ್ಞೂ
ಅವ್ರ್ ಅನ್ಕೋಬಿಟ್ಟಿರ್ತಾರೆ ಅದು ಅವ್ರ ಹೆಸರಲ್ಲಿ ಇದೆಯೇನೋ ನಮ್ಗಾಗಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ನಾವು ಡೀಪ್ ಆಗಿ ಎಲ್ಲಾನು ನೋಡ್ಕೊಂಡ್ ಬರಕ್ ಶುರು ಮಾಡಿದ್ವಿ, ಆಗ ನಮ್ಗೆ ಒಂದೊಂದಾಗ್ ಒಂದೊಂದಾಗ್ ದಾರಿ ಸಿಕ್ತು.
ಹ್ಞೂ
ಇವಾಗ ಆ ಪ್ರಾಪರ್ಟಿ ಇರೋದು ಇವರ ತಂದೆ ತಾಯಿ ಹೆಸರಲ್ಲಿ.
ಹ್ಞೂ
ಈಗ ಕೋರ್ಟ್ ಅಲ್ಲಿ ಪ್ರೂವ್ ಆಯ್ತು ಅವರಂತೆ.
ಹ್ಞೂ ಓಕೆ, ಇದು ನಿಮ್ಮ ತಂದೆಯವ್ರಿಗೆ ಇದು ಸಿಕ್ಕಿದೆ, ಈಗ ಆಸ್ತಿ ವಾಪಸ್ ಬಂದಿದೆ.
ಈಗ ನೆಕ್ಸ್ಟ್ ಮಂತ್ ವಾಪಸ್ ಸಿಗ್ತಾ ಇದೆ sir, Next month judgement.
super. ಹ್ಞೂ ಹ್ಞೂ ಅಂದರೆ ಎಲ್ಲ ಲಕ್ಷಣಗಳು ಬರುತ್ತೆ ಅನ್ನೋ ಥರ.
ಇಲ್ಲ ಸರ್, ಆಕ್ಚುಲಿ ಮೊನ್ನೆ ಜಡ್ಜ್ಮೆಂಟ್ ಆಗ್ಬೇಕಿತ್ತು.
ಹ್ಞೂ
ಆ ನಮ್ಮ ಈ ಎಲೆಕ್ಷನ್ ಇದೆಯಲ್ಲ, ಅದಕ್ಕೆ ಪೋಸ್ಟ್ಪೋನ್ ಮಾಡ್ಬಿಟ್ರು.
ಓಕೆ. ಹ್ಞೂ ಹ್ಞೂ ಹ್ಞೂ
ಆ, ಅದ್- ಅಬ್- ಆಗುತ್ತೆ ಸರ್, ಖಂಡಿತ ಆಗುತ್ತೆ.
ಹ್ಞೂ
ಇದು ಈ ವಜಾ ಆಗಿ ಮತ್ತೆ ವಜಾ ಆಗುವಂತ ಕೇಸ್ ಆಗಿದೆ ಸರ್, ಆದ್ರಿಂದ.
ಹ್ಞೂ ಸೊ ಈಗ
ಮತ್ತೆ ನಾ ನಾನು ತುಂಬಾ ನೆಗೆಟಿವ್ ಥಾಟ್ಸ್ ಅಲ್ಲಿ ಒದ್ದಾಡ್ತಿದ್ದೆ. ಆಮೇಲೆ ನಂಗೆ ನೆಗೆಟಿವ್ ಎನರ್ಜಿ ಜಾಸ್ತಿ ಇತ್ತು ಬಾಡಿಲಿ.
ಹ್ಞೂ ಹ್ಞೂ ಹ್ಞೂ
ಗುರುಗಳು ಪತ್ತೆ ಮಾಡಿ ಹೇಳಿದ್ರು, ನಿಮ್ ಬಾಡಿಲಿ ಹಿಂಗಿದೆ, ಈ ತರ ಮಾಡಿ ಅಂತ.
ಹ್ಞೂ
ಮಂತ್ರ ಎಲ್ಲ ಹೇಳ್ಕೊಟ್ರು, ಸುದರ್ಶನ ಮಂತ್ರ ಹೇಳ್ಕೊಟ್ರು ನನಗೆ, ಸುದರ್ಶನ ಮಂತ್ರ ಮಾಡಿ ಅಂತ.
ಹ್ಞೂ ಹ್ಞೂ
ಇವತ್ತಿಗೂ ನಾನ್ ಮಾಡ್ತೀನಿ.
ಹ್ಞೂ
ನಾನ್ ತುಂಬಾ ಚೆನ್ನಾಗಿದ್ದೀನಿ ಸರ್, ನಾ ಏನು ತೊಂದ್ರೆ ಇಲ್ಲ, ಹ್ಯಾಪಿಯಾಗಿದ್ದೀನಿ. ಆಮೇಲೆ ರಾಯರ್ ಬರ್ತಾರೆ ಸರ್, ಕನ್ಸಲ್ಲಿ ಬರ್ತಾರೆ ರಾಯರು. ರಾಯರ್ ಬಂದು ಕನ್ಸಲ್ಲಿ ಹೇಳ್ತಾರೆ, ನಾನಿದ್ದೀನಿ, ಯಾವ್ದಕ್ಕೂ ಹೆದರ್ಕೋಬೇಡ ಅಂತ ಹೇಳ್ತಾರೆ.
ಹ್ಞೂ
ಇನ್ನೊಂದ್ ದಿವ್ಸ ಒಂದ್ ಕನ್ಸ್ ಬೀ- ಬೀಳುತ್ತೆ, ಆ, ಏಳ್ ತಲೆ ಸರ್ಪ ಕಾಣುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಏಳ್ ತಲೆ ಸರ್ಪ ಕಾಣಿ ಹೇಳುತ್ತೆ, ನಾನ್ ನಿಮ್ ಜಾಗಗಳನ್ನೆಲ್ಲ ಕಾಯ್ತಾ ಇದೀನಿ ಅಂತ.
ಸೂಪರ್.
ಹ್ಮ್ ಇನ್ನೊಂದ್ ದಿವ್ಸ ಬರುತ್ತೆ ಸರ್, ಆದಿಶೇಷ ಬರ್ತಾರೆ ಕನ್ಸಲ್ಲಿ. ಆದಿಶೇಷ ಬಂದು ದರ್ಶನ ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ
ಈ ತರ ಎಲ್ಲ ಇವ್ ಗುರುಗಳ ಹೇಳ್ಕೊಟ್ಟಾದ್ಮೇಲೆ ಈ ತರ ಎಲ್ಲ ಆಗ್ತಾ ಇರೋದು ಸರ್.
ಯಾವ ಥರ ಜಪ ಮಾಡಿದ್ರಿ ನೀವು? ಯಾವ ಥರ ರಾಯರನ್ನ ಈಗ ಆರಾಧನೆ ಮಾಡಿದ್ದೀರಾ?
ಸರ್ ಇವ್ರು ಹೇಳಿದ್ರು ನನ್ಗೆ, ಫಸ್ಟ್ ಫೋಟೋ ತಗೋಬಾ ಅಂತ ಹೇಳಿದ್ರು ಸರ್, ಪಂಚಮುಖಿ ಆಂಜನೇಯಿಂದ ಆಗಿರ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ತಗೊಬಂದ್ ಇಟ್ವಿ.
ಹ್ಞೂ
ಅದಾದ್ಮೇಲೆ ಇವ್ರು ಹೇಳಿದ್ರು, ನಿಮ್ಗೆ ಸಣ್ಣ ಪುಟ್ಟ ಬ್ಲಾಕ್ ಮ್ಯಾಜಿಕ್ ಆಗಿದೆ ಅಂತ.
ಹ್ಞೂ
ಅದಾದ್ಮೇಲೆ ಈಗ ನಿಮ್ಗೆ ಪ- ಮಂತ್ರದಿಂದಾನೇ ಆಗುತ್ತೆ, ಇಲ್ಲಾಂದ್ರೆ ಆಂಜನೇಯ ಸ್ವಾಮಿಗೆ ಈ ವಿ- ವಿಳ್ಯದೆಲೆ ಹಾರ ಕೊಡಿ ಅಂತ ಎಲ್ಲ ಹೇಳ್ಕೊ ಬಂದ್ರು ನಂಗೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ನಾನು ಮಾಡ್ತಾ ಇದ್ದೆ. ಅದೆಲ್ಲ ಆದ್ಮೇಲೆ ಸರ್ ಒಂದ್ ಸ್ವಲ್ಪ ಪರವಾಗಿಲ್ಲ, ನಮ್ಗೇನು ತೊಂದ್ರೆ ಇಲ್ಲ ಈಗ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಮೊದ್ಲು ನಾವು ಮೋಸ್ಟ್ ನಾವು ಫುಲ್ ಮುಳುಗೋಗಿದ್ವಿ ಸರ್, ತುಂಬಾನೇ ಮುಳುಗೋಗಿದ್ವಿ.
ಹ್ಞೂ ಓಕೆ.
ಹೇಗೆ ಅಂದ್ರೆ ಕಂಪ್ಲೀಟ್ ಆ ಇವ್ರು ಹೇಳ್ಕೊಟ್ಟಾದ್ಮೇಲೆ ಪ್ರೊಸೀಜರ್ ಮಾಡಾದ್ಮೇಲೆ ಇವತ್ತು ನಾನು ಒಂದ್ ಸ್ವಲ್ಪ ಎದ್ ನಿಂತಿದ್ದೀನಿ ಸರ್.
ಹ್ಞೂ ಎಷ್ಟು ದಿನಕ್ಕೆ ಎಷ್ಟು ಬಾರಿ ಮಾಡ ಅದು ಜಪನ ಜಪ ಮಾಡ್ಯಾರೆ ಮಂತ್ರ?
ಸರ್ ದಿನಕ್ಕೆ ಐದು ಸಾವಿರ ಜಪ ಮಾಡ್ಬೇಕು ಅಂತ ಹೇಳಿದ್ರು ಸರ್.
ನೀವು ಮಾಡಿದ್ದೀರಾ?
ಹಾ ಮಾಡಿದ್ರಿ ಸರ್, ನಾನ್ ಮಾಡಿದೆ ಸರ್.
ಡೈಲಿ ಮಾಡ್ಯಾರ ಇಲ್ಲ ಬರೀ ಗುರುವಾರ ಮಾತ್ರ?
ಇಲ್ಲ ಡೈ ಸರ್ ನಂಗೆ ಅವ್ರು ಕೊಟ್ಟಿದ್ದು ನಲ್ವತ್ತ ನೂರ ಎಂಟು ದಿವಸ ದಿವ್ಸ ಕೊಟ್ಟಿದ್ರು.
ಹ್ಞೂ ಹ್ಞೂ
ಅಷ್ಟ್ರಲ್ಲಿ ನಿಮ್ ಜಪ ಆಗ್ಬೇಕು, ಐದು ಲಕ್ಷ ಜಪ ಆಗ್ಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನನ್ ಲೈಫಲ್ಲೇ ಸರ್ ನನ್ ಗುರುಗಳನ್ನ ರಾಯನ ನಾನು ಆದ ಆರಾಧನೆ ಮಾಡ್ತೀನಿ ಅನ್ಕೊಂಡೇ ಇರ್ಲಿಲ್ಲ.
ಹ್ಞೂ ಹ್ಞೂ
ನಾನು ಆ ಐದು ಲಕ್ಷ ಮಾಡಾದ್ಮೇಲೆ ಸರ್ ನನ್ನ ಇಡೀ ಲೈಫ್ ಸ್ಟೈಲು ನಂದು ಏನೇನಿದೆ ಪ್ರತಿ ಒಂದು ಚೇಂಜ್ ಆಗೋಯ್ತು ಸರ್.
ಹ್ಞೂ ಸೂಪರ್. ಅನುಭವ ನಿಮ್ಗೆ ಸಿಕ್ಕಿದೆ, ಆ ಅನುಭವ ಆಗಿದೆ ನಿಮಗೆ.
ಇವತ್ತು ನನ್ ಹ್ಞೂ ಸರ್ ತುಂಬಾನೇ ಆಗಿದೆ. ನಾನು ನಾನು ತುಂಬಾ ಯೋಚನೆ ಮಾಡ್ತಿದ್ದೆ, ಅಯ್ಯೋ ಏನ್ ಮಾಡೋದು, ನನ್ ಮದ್ವೆಗೂ ದುಡ್ಡಿರಲ್ಲ, ಏನಕ್ಕೂ ದುಡ್ಡಿರಲ್ಲ, ಏನ್ ಮಾಡೋದು.
ಹ್ಞೂ
ನಮ್ ತಾ ನಮ್ ತಂದೆಯವರು ಸರ್ ಡಯಾಲಿಸಿಸ್ ಪೇಷಂಟ್, ಅವ್ರೊಬ್ಬರಿಗೆ ತಿಂಗಳಿಗೆ ಮೂವತ್ ಸಾವಿರ ಖರ್ಚಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬರೋಬ್ಬರಿ ಒಂದ್ ಇಪ್ಪತ್ ಮೂವತ್ ಇಪ್ಪತ್ತೈದ್ ಲಕ್ಷ ತನಕ ಹಾಸ್ಪಿಟಲ್ಗೆ ಆಗೋಗಿದೆ ಅವ್ರು ಉಳ್ಸ್ಕೊಳಕ್ಕೋಸ್ಕರ.
ಓಕೆ.
ನನ್ಗೆ ಏನು ಏನು ದಾರಿನೇ ಇಲ್ಲ, ಮದ್ವೆ ಮಾಡ್ಕೊಳಕ್ಕೆ ನನ್ಗೆ ದಾರಿ ಇಲ್ಲ, ನಾನು ಇನ್ನ ಓದ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಆ ಈ ಕೋರ್ಟ್ ಕಚೇರಿ ಮತ್ತೆ ಇನ್ನೊಂದು ಸರ್, ಇನ್ನೊಂದು ಎಕ್ಸ್ಟ್ರಾ ಪ್ರಾಪರ್ಟಿನೂ ಕೊಡ್ಸಿದ್ದಾರೆ ನಮ್ಗೆ ರಾಯರು.
Okay okay.
ಇದು ಕೋರ್ಟ್ ಕಚೇರಿ ಬಿಟ್ಟು ಇನ್ನ ಎಕ್ಸ್ಟ್ರಾ ಕೊಡ್ಸಿದ್ದಾರೆ.
ಹ್ಞೂ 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 ಹ್ಞೂ
ಆ ಸರ್ ಅದು ರಾಯರ್ನ ಪೂಜೆ ಮಾಡಾದ್ಮೇಲೆ ಈಗ ಸತ್ಯಾಗ್ರಹ ಸೌಧ ಇದೆಯಲ್ಲ ಸರ್, ಆ ಸತ್ಯಾಗ್ರಹ ಸೌಧ ಇಂದ ಹಿಡ್ದು ಆ ಆ ಇದು ಕೊಲ್ಲಿ ಸರ್ಕಲ್ ಅಂತ ಬರುತ್ತೆ, ಅಲ್ಲಿ ತನಕನೂ ಜಾಗ ನಮ್ದು ಅಂತ ಈ ನಡುವೆ ಗೊತ್ತಾಗಿದೆ.
ಹ್ಞೂ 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 ಸೂಪರ್. ಹ್ಞೂ
ಅದಾದ್ಮೇಲೆ ಸರ್ ಈಗ ನಾನು ಗವರ್ನಮೆಂಟ್ ಆಫೀಸಿಗೆ ಹೊರ ಬರೋಬ್ಬರಿ ಐವತ್ತು ಎಕರೆ ಜಾಗ ಬರೀ ಇದಕ್ಕೆ ಹೊಂಟೋಗಿದೆ ಸರ್, ಆ ನಮ್ಮ ಗವರ್ನಮೆಂಟ್ಗೆ ಹೊಂಟೋಗಿದೆ.
ಹ್ಞೂ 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 ಹ್ಞೂ
ಅದು ಅನುದಾನ ಎಲ್ಲ ತಗೋಬೇಕು, ಓಡಾಡ್ತಾ ಇದ್ದೀನಿ, ಗುರುಗಳ ಹತ್ರ ಮಾತಾಡಿದೀನಿ, ಗುರುಗಳು ನಿನ್ ಪೂಜೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್ ನಮ್ಗೆ.
ಹ್ಞೂ ಹ್ಞೂ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ಸೊ ಈಗ ನಿಮ್ಮ ಕುಟುಂಬದಲ್ಲಿ ನಿಮ್ಮ ತಂದೆ, ನೀವು ಮತ್ತು ತಾಯಿ ಎಷ್ಟು ಜನ ಇದ್ದೀರಾ ನೀವು?
ಹ್ಮ್ ಸರ್. ಆ, ನಾಲ್ಕ್ ಜನ ಇದ್ದೀವಿ ಸರ್, ನಾನು, ನನ್ ತಮ್ಮ, ಅಮ್ಮ, ಅಪ್ಪ.
ಓಕೆ. ಈಗ ಸಂಪಾದನೆ ಮೂಲ, ಈಗ ನೀವು ಓದ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಆ ಸರ್ ಸಂಪಾದನೆ ಮೂಲ ಅಂದ್ರೆ ಅದೇ ಎಕ್ಸ್ಟ್ರಾ ಪ್ರಾಪರ್ಟಿ ಸಿಕ್ತು ಸರ್ ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ದಿನ ಪ್ರಾಪರ್ಟಿಯಲ್ಲಿ ಏನಿದೆ ಅದನ್ನ ಮಾಡ್ಕೊಂಡ್ ಬರ್ತಾ ಇದೀವಿ ಸರ್.
ಹ್ಞೂ
ಸರ್ಕಾರದಿಂದ ಅನುದಾನ ಬರ್ಬೇಕು ಸರ್, ಆ ಅನುದಾನನೇ ತುಂಬಾ ಬರೋದಿದೆ.
ಹ್ಞೂ
ಅದ್ ಬಂದ್ರೆ ಸರ್ ನಮ್ಗೆ ಏನ್ ನನ್ ನನ್ ಕನ್ಸ್ ಮನ್ಸಲ್ಲೂ ನಾನ್ ಏನು ಅನ್ಕೊಂಡಿರ್ಲಿಲ್ಲ ಸರ್. ನಾನ್ ತುಂಬಾ ತೂ ಎಷ್ಟು ಸರ್ ಹೇಗಾಯ್ತು ಅಂದ್ರೆ ಇದು ಈ ಪ್ರಾಪರ್ಟಿ ಬಂದು ಸರ್ ಅರವತ್ ಎಪ್ಪತ್ತು ವರ್ಷದ ಪ್ರಾಪರ್ಟಿ.
ಹ್ಞೂ ಹ್ಞೂ ಹ್ಞೂ
ಆ ಆ ಪ್ರಾಪರ್ಟಿ ಬಂದು ಗವರ್ನಮೆಂಟಿಗೆ ಸೇರ್ಕೊಬಿಟ್ಟಿದೆ ಪಾಪ. ಆಗ ಆಗಿನ ಕಾಲದಲ್ಲಿ ಓದಕ್ಕೆ ಬರೆಯಕ್ಕೆ ಎಲ್ಲ ಬರ್ತಿರ್ಲಿಲ್ಲ ಇವ್ರುಗಳಿಗೆ, ನೋಟಿಸ್ ಬರ್ತಾ ಇತ್ತು.
ಹ್ಞೂ
ಆವಾಗ ಗೊತ್ತಾಗ್ತಿರ್ಲಿಲ್ಲ. ಇವಾಗ ನಾವು ಅದೇ ಕೋರ್ಟು ಕಚೇರಿ ಅಂತ ನಿಂತಾಗ ಮೂಲ ಪತ್ರ ಅಂತ ತೆಗಿಯಕ್ ಹೋದಾಗ ನಂಗೆ ಈ ವಿಚಾರ ಗೊತ್ತಾಗುತ್ತೆ, ನಮ್ ನಮ್ಮದು ಜಾಗ ಐವತ್ತು ಎಕರೆ ಹೋಗಿದೆ ಅಂತ.
ಓಕೆ.
ಇವತ್ತವರೆಗೂ ಆರ್ ಟಿ ಸಿ ಅಕ್ವೈರ್ ಆಗಿದಂತ ಡೀಟೇಲ್ಸ್, ಅಕ್ವೈರ್ ಆಗಿರುವಂತ ಥಿಂಗ್ಸ್ ಎಲ್ಲ ನಮ್ಮ ಹತ್ರ ಇದೆ ಸರ್. ನೈನ್ಟೀನ್ ತರ್ಟಿ ಸೆವೆನ್ ಇಂದ ಇಲ್ಲಿವರೆಗೂ ಏನಿದೆ ಡಾಕ್ಯುಮೆಂಟ್ಸ್ ಪ್ರತಿಯೊಂದು ನನ್ನ ಹತ್ರ ಇದೆ ಸರ್. ನಾನೇ ಈ ಓದ್ತಾ ಇದ್ದೆ. ಈ ನಡುವೆ ಅದೇ ಕೋರ್ಟ್ ಫೈನಲ್ ಇದೆಯಲ್ಲ, ಆದ್ರಿಂದ ನಾನು ಈ ನಡುವೆ ಓಡಾಡ್ತಾ ಇದ್ದೀನಿ. ಯಾಕೆಂದ್ರೆ ನಮ್ಮ ಅಪ್ಪ ಅಮ್ಮ ಗೊತ್ತಾಗಲ್ಲ ಅಷ್ಟು. ಆ ಮೇನ್ ಇದಕ್ಕೆ ನಾನೇ ಓಡಾಡ್ತಾ ಇದ್ದೀನಿ ಸರ್. ಇವತ್ತು ಝೀರೋ ಟು ಹೀರೋ ತಗೊಂಡ್ ಹೋಗಿದ್ದಾರೆ ಸರ್.
ಒಳ್ಳೇದಾಗ್ಲಿ, ರಾಯರ ಕೃಪೆ ನಿಮ್ಮ ಮೇಲೆ ಇರಲಿ. ನಿಮ್ಮ ಜೀವನ ತುಂಬ ಕಷ್ಟದಲ್ಲಿ ಬೆಳೆದಿದ್ದೀರಾ, ಇನ್ನು ಮೇಲೆ ಆದರೂ ಸೊ ಸಂತೋಷವಾಗಿ ಸುಖವಾಗಿ ಬೆಳೀರಿ. ಸೊ ಜೀವನ ಚೇಂಜ್ ಆಗೈತೆ, ಬದಲಾಗಿದೆ, ಆಗೋ ಎಲ್ಲ ಲಕ್ಷಣಗಳಿದ್ದಾವೆ, ಆಗುತ್ತೆ. ಸೊ ಒಳ್ಳೇದಾಗಲಿ ಮೇಡಮ್ ತಮಗೆ.
ಆಯ್ತು.
ಓಕೆ, ನಮಸ್ಕಾರ. ಓಕೆ, ಹೇಳಿ ಇವ್ರ ಬಗ್ಗೆ ಒಂದು ಎರಡು ನಿಮಿಷ, ಏನಿತ್ತು ಇವ್ರದ್ದು ಸಮಸ್ಯೆ?
ಇವ್ರಿಗೆ ಆಸ್ತಿ ವಿಷಯಕ್ಕೇ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರು. ಈ ಹುಡುಗಿನ ಚಿಕ್ಕದು, ಇವ್ರ ಸಂಬಂಧಿಕರೇ. ಈ ಹುಡುಗಿನ ಚಿಕ್ಕದು, ಏನು ಹೇಳಿರ್ಲಿಲ್ಲ ಅವ್ರಿಗೆ. ನಾವು ಚೆಕ್ ಮಾಡ್ಕೊಂಡು ಇವ್ರು ಓದ್ತಾ ಇರೋದ್ರಿಂದ ಇವ್ರ ಮನೆಗೆ ಯಾರನ್ನು ಇನ್ಕಮ್ ಏನಿರಲಿಲ್ಲ. ಇವ್ರ ಅಪ್ಪನ ಬೆಡ್ ಪೇಷಂಟ್ ಮಾಡಿರೋದೇ ಅವರು.
ಓಕೆ.
ಹಾಗಾಗಿ ಈ ಹುಡುಗಿಗೆ ಒಂದು ಸ್ವಲ್ಪ ಗೈಡ್ನೆಸ್ ಮಾಡ್ದೋ ನಾವು, ಈ ಥರ ಇರಬಾರ್ದು ಜೀವನದಲ್ಲಿ ಅಂದರೆ ಹೇಳ್ಕೊಡೋರು ಯಾರೂ ಇಲ್ಲ ಅವ್ರಿಗೆ ಮನೇಲಿ. ಈ ಥರ ಇರಬಾರ್ದು, ನೀನು ಈ ಥರ ಇರು, ರಾಯರ ಸೇವೆ ಮಾಡು, ಎಲ್ಲ ಸಿಗುತ್ತೆ ಅಂತ ಹೇಳ್ಕೊಟ್ಟಾದ್ಮೇಲೆ ಇವಾಗ ಚೆನ್ನಾಗಾಗಿದ್ದಾರೆ.
ಅಂದರೆ ಅವ್ರನ್ನ ಚೆಕ್ ಮಾಡಿದಾಗ ಏನು ಬ್ಲ್ಯಾಕ್ ಮ್ಯಾಜಿಕ್ ಯಾವ ಥರ ಆಗಿತ್ತು ಅವ್ರ ಮೇಲೆ?
ಅವ್ರ ಮೇಲೆ ಇವರು ಇವ್ರ ಅಪ್ಪ ಹೋಗ್ಬೇಕು ಅಂತ ಮಾಡಿರೋದು. ಇವರಪ್ಪ ಮತ್ತು ಇವರೆಲ್ಲ ಫುಲ್ಲು ನೆಗೆಟಿವ್, ಅವ್ರ ಮನೆ ಫುಲ್ಲು ನೆಗೆಟಿವ್, ಒಬ್ಬೊಬ್ಬರು ಕಿತ್ತಾಡೋರು ಮನೇಲಿ. ಅವೆಲ್ಲ ಒಂದು ಸ್ವಲ್ಪ ಈ ಯಾವಾಗ ನಮ್ಮದು ಮಾತು ಅವ್ರ ಹತ್ರ ಕನೆಕ್ಟ್ ಆಯ್ತದೆ, ಅಲ್ಲಿ ಶಕ್ತಿಗಳು ಒಂದು ಸ್ವಲ್ಪ ಶಾಂತಿ ಆಯ್ತವೆ. ಒಂದ್ರ ರಾಯರ್ದು ಕೃಪಾ ಕಟಾಕ್ಷ ಆಂಜನೇಯ ಸ್ವಾಮಿದು ನಮ್ಮ ಹತ್ರ ಪವರ್ ಇರೋ ಗಂಟ ನೆಗೆಟಿವ್ಗಳು ಏನೋ ಅಲ್ಲಿ ಬಾಲ ಬಿಚ್ಚಲ್ಲ, ಶಾಂತಿಯಾಗಿರ್ತವೆ. ಆವಾಗಿಂದ ನಾವೇನು ದೀಕ್ಷೆ ಥರ ಇವ್ರಿಗೆ ಮಂತ್ರ ಹೇಳ್ಕೊಟ್ಟು ಏನು ನಮ್ಮ ಹತ್ರ ಬಂದೇ ಇಲ್ಲ ಇವರು ಫೋನಲ್ಲೆಲ್ಲ. ಅವಾಗ ಹೇಳ್ಕೊಟ್ಟಾಗಿಂದ ನಾವು ಹೇಳಿದ ಯಾರು ನಂಬಿ ಚೆನ್ನಾಗಿ ಮಾಡ್ತಾರೆ ಮನಸ್ಫೂರ್ತಿ, ಅವ್ರಿಗೂ ಒಳ್ಳೆ ರಿಸಲ್ಟ್ ಬಂದಿದೆ. ರಾಯರು ಹಂಗೆ ಕೊಟ್ಟಿದ್ದಾರೆ ಎಲ್ಲರಿಗೂ. ಅವರೇ ಹೇಳಿದರು ಜೀರೋಯಿಂದ ನಾವು ಇವಾಗ ಇಲ್ಲಿವರೆಗೂ ಇದ್ದೀವಿ ಅಂತ.
ತುಂಬ ಯಾವುದೋ ಒಂದು ಯಾವುದೋ ಅವರು ಪೂರ್ವಿಕರದ್ದು ಆಸ್ತಿ ಇರ್ಬೋದು, ಅದು ಸರ್ಕಾರ ತೊಗೊಂಡ್ಬಿಟ್ಟಿತ್ತು, ಇವ್ರಿಗೆ ಗೊತ್ತಾಗಿಲ್ಲ, ಮತ್ತೀಗ ಅವರು ವಾಪಸ್ ಬರ್ತಾ ಇದೆ.
ಅವ್ರ ಋಣದಲ್ಲಿದ್ದರೆ ರಾಯರು ಕೊಡ್ಸೇ ಹೌದು.
ಸೊ ಒಳ್ಳೇದಾಗಲಿ ಅವ್ರಿಗೆ. ಸೊ ಅದಾದಮೇಲೆ ನಿಮ್ಮ ಬಗ್ಗೆ ಈಗ ನಮ್ಮ ವೀಕ್ಷಕರಲ್ಲಿ ಯಾರಾದರೂ ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂದರೆ ಫೋನ್ ಥ್ರೂ ಮಾತ್ರನಾ, ಇಲ್ಲ ನಿಮ್ಮನ್ನು ಡೈರೆಕ್ಟ್ ಭೇಟಿ ಮಾಡಬೇಕು?
ಡೈರೆಕ್ಟಾಗಿ ಭೇಟಿ ಮಾಡಬೇಕು ಅಂದರೆ ಅಣ್ಣ, ಫಸ್ಟು ನಾವು ಅವ್ರ ಬಗ್ಗೆ ಚೆಕ್ ಮಾಡ್ತೀವಿ. ಫಸ್ಟು ಅವ್ರ ಫೋಟೋ ಕಳಿಸ್ಲೇಬೇಕು ನಮಗೆ. ಫೋಟೋ ಕಳಿಸಿ ಅವ್ರ ವಿಚಾರ ಏನಿದೆ ಅವ್ರು ಹೇಳ್ಕೊಂಡ್ರೆ ನಮಗೆ ಆಂಜನೇಯ ಸ್ವಾಮಿ ಸೂಚನೆ ಕೊಟ್ಟರೆ ಮಾತ್ರ ಮುಂದೆ. ಯಾಕೆಂದರೆ ಅವ್ರಿಗೆ ಏನೇನೋ ಕಷ್ಟಗಳು ಇರ್ತವೆ, ಇಲ್ಲ ಯಾರೋ ಒಂದು ಶಕ್ತಿಗಳು ಅಟ್ಯಾಕ್ ಮಾಡಿರ್ತವೆ, ನಮ್ಮ ಹತ್ರ ಬಂದಾಗ ಅವ್ರಿಗೆ ಡ್ಯಾಮೇಜ್ ಆಗುತ್ತೆ.
ಹ್ಞೂ
ನಮ್ಮಲ್ಲಿರುವಂಥ ಪಾಸಿಟಿವ್ ಶಕ್ತಿ ಅವ್ರಿಗೆ ನೆಗೆಟಿವ್ ಆಗಿ ಮಾಡಿಬಿಡ್ತದೆ. ಅವರಲ್ಲಿ ಕೆಟ್ಟ ಶಕ್ತಿ ಇದ್ದರೆ ನಮ್ಮ ಆಂಜನೇಯ ಸ್ವಾಮಿ ಬಂದರೆ ಅವ್ರಿಗೆ ಏಟ್ ಮಾಡಿದಾಗ ಅವ್ರಿಗೆ ಏನಾರು ನಮ್ಮ ಹತ್ರ ಬಂದು ಹೋದಾಗ ಏನಾರು ಪ್ರಾಬ್ಲಮ್ ಆಯಿತು ಅಂದರೆ ನಮ್ಮ ಹತ್ರ ನಾವು ಓದೋ ಹಿಂಗಾಗೋಯ್ತು ಅನ್ನೋದು ಮಾತು ಬೇಡ ಅಂದ್ಬಿಟ್ಟು ಫಸ್ಟು ಫೋನಲ್ಲಿ ನೋಡ್ತೀವಿ, ಅವ್ರ ವಿಚಾರ ಎಲ್ಲ ಹೇಳ್ತೀವಿ. ಕೆಲಸ ಮಾಡಿಸ್ಬೇಕಂದ್ರೆ ಆಮೇಲೆ ಮುಂದೆ ಹೇಳ್ತೀವಿ ಅಡ್ರೆಸ್ ಬಂದು.
ಸೊ ಇದೇ ಥರ ಪ್ರೊಸೆಸ್ ನಿಮ್ಮದು.
ಹಾಂ, ಫಸ್ಟ್ ಫಸ್ಟ್ ಮಾಡೋದು.
ಯಾರನ್ನೂ ಹತ್ರ ಅಷ್ಟು ಈಸಿಯಾಗಿ ತೊಗೊಳೋದಿಲ್ಲ.
ಹತ್ರ ಕರ್ಸ್ಕೊಳಲ್ಲ, ನಾವು ಯಾರನ್ನೂ ಮೀಟ್ ಮಾಡಲ್ಲ ಜಾಸ್ತಿ.
ಹ್ಞೂ
ನಮ್ಮದೇನಿದೆ ಕೆಲಸ, ನಮ್ಮದೇನಿದೆ ಮಂಡಲ ಪೂಜೆ ಇದೆ, ಮಂತ್ಲಿ ತಿಂಗಳ ತಿಂಗಳ ನಾವು ಪ್ರತ್ಯಂಗಿರ ಆರಾಧನೆ ಮಾಡ್ತೀವಲ್ಲ, ಆ ಥರ ನಾವು ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ
ಅವ್ರ ಜೊತೆ ನಮ್ಮ ಜೊತೆ ಮಾತಾಡಿದ್ರೇ ಅವ್ರಿಗೆ ಅರ್ಧ ಒಂದು ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗಿರ್ತದೆ. ಅಂಥವ್ರು ಇದ್ದಾರೆ ನಮ್ಮ ಜೊತೆ. ಅವ್ರು ಬರಬೇಕು ಅಂದರೆ ಮೊದಲು ಫೋಟೋ ಕಳಿಸ್ಬೇಕು, ಅವ್ರ ಬಗ್ಗೆ ಚೆಕ್ ಮಾಡಬೇಕು, ಆಮೇಲೆ ನಾವು ಹೇಳ್ತೀವಿ.
ಸೂಪರ್. ಸೊ ಏನೇ ಸಮಸ್ಯೆ ಬಂದರೂ ಅದು goutham ಅವ್ರ ಕಡೆಯಿಂದ ಚೆಕ್ ಮಾಡ್ತೀರಾ, ಮತ್ತು ನೀವು ಅದನ್ನೆಲ್ಲ ಸೇರಿ ಇಬ್ಬರು ಅದನ್ನು ಪೂಜೆ ಮಾಡಿ ಬಗೆಹರಿಸ್ಕೊಡ್ತಾ ಇದ್ದೀರಾ.
goutham ಚೆಕ್ ಮಾಡಿ ಹೇಳ್ತಾನೆ. ಹಾಂ ಹಾಂ ಅವ್ನು ಏನು ಹೇಳ್ತಾನೆ ಅದ್ರಲ್ಲಿ ಅಂಜನದಲ್ಲಿ ಆಂಜನೇಯ ಸ್ವಾಮಿ ಏನು ತೋರಿಸ್ತಾರೆ ಅದೇ ಪ್ರೊಸೀಜರಲ್ಲೇ ಮಾಡ್ಬೇಕು ನಾವು.
ಹ್ಞೂ
ಒಂಚೂರು ಹೆಚ್ಚು ಕಮ್ಮಿ ಆಯಿತು ಅಂದರೆ ನಾವು ಎಷ್ಟು ಕಷ್ಟಪಟ್ಟಿದ್ದು ಎಲ್ಲ ವೇಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಏನು ಎನರ್ಜಿನೂ ಬರೋಲ್ಲ, ರಿಸಲ್ಟು ಬರೋಲ್ಲ ನಮಗೆ.
ಹ್ಞೂ ಸೊ ಅದಕ್ಕೋಸ್ಕರ ಇಷ್ಟೊಂದು ಸ್ವಲ್ಪ ಕಟ್ಟುನಿಟ್ಟಾಗಿ ಒಂದು ಫಾಲೋ ಮಾಡ್ತಾಯಿದ್ದೀರ.
ಹಾಂ, ಕಟ್ನಿಟ್ಟಾಗೆ ನಾವು ನಾವು ಅಷ್ಟೇ, ಜನಗಳು ಯಾವ್ಯಾವ ಥರ ಇರ್ತಾರೆ ಅನ್ನಂಗಿಲ್ಲ, ನಾವು ಅವ್ರ ಹತ್ರ ಎಲ್ಲ ಭೇಟಿ ಆಗಂಗಿಲ್ಲ. ನಮ್ಮಲ್ಲಿರುವಂಥ ಶಕ್ತಿಗಳು ನಮಗೆ ಪ್ರಾಬ್ಲಮ್ ಮಾಡ್ತವೆ.
ಹ್ಞೂ ಸೊ ಹ್ಞೂ ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ಅವ್ರ ಬಗ್ಗೆ ಒಂದು ಸಣ್ಣ ಪರಿಚಯ, ಅದಾದಮೇಲೆ ಒಂದು ಒಳ್ಳೆಯ ರಿಸಲ್ಟ್ ರಾಯರ ಮುಖಾಂತರ ಅವರದ್ದೊಂದು ಕೃಪೆ.
ಭಾರಿ ಮಡಿಯಿಂದ ಮಾಡಬೇಕು ಇವೆಲ್ಲ.
ಅವರಿಗೆ ನೂರ ಒಂದು ದಿನ ಹೇಳಿದ್ರ ನೀವು?
ನೂರ ಎಂಟು ದಿವಸ.
ನೂರೆಂಟು ದಿನ ರಾಯರದೊಂದು ಮಂತ್ರ ಜಪ ಮಾಡೋಕ್ಕೆ ಹೇಳಿದ್ದೀರ.
ಹಾಂ ಹಾಂ ದೀಕ್ಷೆ ಥರ ಹೇಳ್ಬಿಟ್ಟು ಅವ್ರಿಗೆ ಈ ಥರ ಪ್ರೊಸೀಜರಲ್ಲಿ ಈ ಥರ ಈ ಥರನೇ ಮಾಡ್ಕೊಂಡು ಹೋಗ್ಬೇಕಮ್ಮ ನೀನು ಅಂತ ಹೇಳಿ ಕೊಟ್ಟಿದ್ದಕ್ಕೆ ಅವರು ನಂಬಿಕೆ ಇಟ್ಟು ಮಾಡಿದರೆ ಮಾತ್ರ ಈ ಥರ ರಿಸಲ್ಟ್ ಬರುತ್ತೆ.
ಸೊ ಅವರು ಹಾಂ ಹ್ಞೂ ಸೊ ಅವರು ಹಂಡ್ರೆಡ್ ಪರ್ಸೆಂಟ್ ಫುಲ್ಲಾಗಿ ನಂಬಿ ಮಾಡಿದ್ದಾರೆ.
ಹಾಂ
ಹಾಗಾಗಿ ರಿಸಲ್ಟು ಅಷ್ಟೇ ಜಲ್ದಿ ಅವರು ಅದನ್ನು ತೊಗೊಂಡಿದ್ದಾರೆ.
ಹಾಂ.
ಸೊ ಇದೆಲ್ಲ ಒಂದಷ್ಟು ವಿಚಾರಗಳು ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ವಿ. ಯಾರಿಗೆ ಈ ವಿಡಿಯೋಗಳು ಹೆಲ್ಪ್ ಆಗುತ್ತೆ ಅಂಥವ್ರಿಗೆ ಈ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಕೆಲವ್ರಿಗಾದರೂ ಇದು ಅವಶ್ಯಕತೆ ಇರೋರಿಗೆ ಬಳಕೆ ಆಗಲಿ ಅಂತ ನಾವು ಬಾಯ್ ಭಾವಿಸ್ತೀವಿ. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ naveen ಮತ್ತು goutham ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.